ವಿಜಯ ಕರ್ನಾಟಕ ವೆಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸರ್ವ. ವೀಕ್ಷಕರೇ, ಒಂದು ಸಣ್ಣ ಕತೆ ಹೇಳ್ತೀನಿ ಕೇಳಿ. ಆತ ಬಹಳ ಖಾಸಾ ದೋಸ್ತು. ಅವನ ಮನೆಯಲ್ಲೇನೋ ಅದ್ಧೂರಿ ಕಾರ್ಯಕ್ರಮ, ಆದ್ರೆ ಅಲ್ಲಿಗೆ ನಿಮಗೆ ಆಹ್ವಾನವೇ ಇರಲ್ಲ. ಇದನ್ನ ಗಮನಿಸುವ ಪರಿಚಿತರು ನಿಮಗೆ ಇಷ್ಟು ಕ್ಲೋಸ್ ಇದ್ದು ನಿಮ್ಮನ್ನ ಯಾಕೆ ಕರೆಯಲಿಲ್ಲ ಅಂತ ಆಳಿಗೊಬ್ಬರಂತೆ ಚರ್ಚಿಸಲು ಶುರು ಮಾಡ್ತಾರೆ. ಈ ಕತೆ ಈಗ್ಯಾಕಪ್ಪ ಅಂದ್ರ, ಪ್ರಸ್ತುತ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಲು ಕ್ಷಣಗಣನೆ ಶುರುವಾಗಿದೆ. ಆದರೆ ಅಮೆರಿಕ ಅಧ್ಯಕ್ಷೀಯ ಪದಗ್ರಹಣ ಸಮಾರಂಭಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕರೆಯಲಿಲ್ಲ ಎನ್ನುವುದೇ ಜಗತ್ತಿನಲ್ಲಿ ಈಗ ದೊಡ್ಡ ಚರ್ಚೆಯ ವಿಷಯವಾಗಿದೆ. ಅದರ ಬಗ್ಗೆ ಒಂದಿಷ್ಟು ಡೀಟೇಲ್ ಆಗಿ ಮಾತಾಡೋಣ ಬನ್ನಿ.
ಡೊನಾಲ್ಡ್ ಟ್ರಂಪ್ ಪದಗ್ರಹಣಕ್ಕೆ ಕ್ಷಣಗಣನೆ, ಬೆಸ್ಟ್ ಫ್ರೆಂಡ್ ಮೋದಿಗೆ ಆಹ್ವಾನವೇ ಇಲ್ಲ ಯಾಕೆ?
ಹೌದು, ಮೋದಿ ನನಗೆ ಒಳ್ಳೆಯ ಸ್ನೇಹಿತ ಅಂತ Donald Trump, congratulation my friend ಅಂತ ನರೇಂದ್ರ ಮೋದಿ ಅವರು ಪರಸ್ಪರ ತಮ್ಮ ಸಂಬಂಧಗಳನ್ನ ವಿಶ್ವದ ಮುಂದೆ ಪರಿಚಯಿಸಿಕೊಂಡವರು. ಇನ್ನೇನು 4 ದಿನವಷ್ಟೇ, ಜನವರಿ 20ಕ್ಕೆ ಡೊನಾಲ್ಡ್ ಟ್ರಂಪ್ ಪ್ರಮಾಣ ವಚನ. ಆದ್ರೆ ಆ ಸಮಾರಂಭಕ್ಕೆ ನರೇಂದ್ರ ಮೋದಿ ಉಪಸ್ಥಿತಿ ಅಲಭ್ಯ. ಅಂದು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಭಾರತವನ್ನ ಪ್ರತಿನಿಧಿಸುವ ನಿರೀಕ್ಷೆ ಇದೆ. ಏತನ್ಮಧ್ಯೆ ಅಮೆರಿಕದ ಬದ್ಧ ವೈರಿ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರಿಗೆ ಟ್ರಂಪ್ ಆಹ್ವಾನ ತಲುಪಿದೆ. ಆದರೆ ಗೆಳೆಯ ಮೋದಿ ಅವರಿಗೆ ಯಾಕೆ ಟ್ರಂಪ್ ಆಹ್ವಾನ ನೀಡಲಿಲ್ಲ? ಭಾರತದ ಸ್ನೇಹ ವಿಚಾರದಲ್ಲಿ ಅಮೆರಿಕ ತನ್ನ ವರಸೆ ಬದಲಿಸಿತೆ? ಈ ಕುರಿತು ಒಂದಷ್ಟು ಪ್ರಶ್ನೆಗಳು ಹುಟ್ಟಿಕೊಂಡಿವೆ.
ಮೋದಿ ಮೇಲೆ ಟ್ರಂಪ್ ಮುನಿಸಿಕೊಂಡಿದ್ದಾರೆಯೇ? ಮೋದಿ ಭೇಟಿಯಾಗದ್ದಕ್ಕೆ ಜಿದ್ದು ಸಾಧಿಸಿದ್ದಾರಾ ಟ್ರಂಪ್?
ಅಮೆರಿಕ ಹಾಗೂ ಭಾರತದ ನಡುವಿನ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಮೋದಿ ಮೇಲೆ ಟ್ರಂಪ್ ಮುನಿಸಿಕೊಂಡಿದ್ದಾರೆಯೇ ಎಂಬ ಪ್ರಶ್ನೆ ಬರುತ್ತೆ. ಆದ್ರೆ ಹಾಗೇನೂ ಇಲ್ಲ. ಆದ್ರೂ ಕಳೆದ ವರ್ಷ ಪ್ರಧಾನಿ ಮೋದಿ ಅಮೆರಿಕ ಪ್ರವಾಸದಲ್ಲಿದ್ದಾಗ ಟ್ರಂಪ್ಗೆ ಮುಜುಗರವಾಗುವಂತಹ ಒಂದು ಸನ್ನಿವೇಶ ಸೃಷ್ಟಿಯಾಗಿತ್ತು. ಅವತ್ತು 2024ರ ಸೆಪ್ಟೆಂಬರ್ 17 ಮಿಚಿಗನ್ನಿನ ಫ್ಲಿಂಟ್ನಲ್ಲಿ ಆಯೋಜನೆಯಾಗಿದ್ದಂತಹ ಚುನಾವಣಾ ಪ್ರಚಾರ ಸಭೆಯಲ್ಲಿ ಟ್ರಂಪ್ ಹೀಗೆ ಹೇಳಿದ್ರು: ಮೋದಿ ಅದ್ಭುತ ವ್ಯಕ್ತಿ, ಮುಂದಿನ ವಾರ ಅವರು ನನ್ನನ್ನ ಭೇಟಿಯಾಗಲು ಆಗಮಿಸುತ್ತಿದ್ದಾರೆ ಅಂತ ಹೇಳಿದ್ರು. ಈ ಹೇಳಿಕೆಯ ಮರುವಾರವೇ ಪ್ರಧಾನಿ ಮೋದಿ ಕ್ವಾಡ್ ಶೃಂಗಸಭೆಗಾಗಿ ಅಮೆರಿಕ ಪ್ರವಾಸವನ್ನೇನೋ ಕೈಗೊಂಡ್ರು. ಇನ್ನೇನು ಅವರು ಟ್ರಂಪ್ ಅವರನ್ನ ಭೇಟಿಯಾಗುತ್ತಾರೆ, ರಿಪಬ್ಲಿಕನ್ ಪಕ್ಷವನ್ನ ಬೆಂಬಲಿಸುವಂತೆ ಭಾರತೀಯ ಅಮೆರಿಕನ್ ಮತದಾರರನ್ನ ಬೆಂಬಲಿಸಲು ಪ್ರೇರೇಪಿಸುತ್ತಾರೆ ಅಂತ ನಿರೀಕ್ಷಿಸಲಾಗಿತ್ತು. ಆದ್ರೆ ಅಮೆರಿಕದಲ್ಲಿದ್ದ 3 ದಿನವೂ ಮೋದಿ ಅವರು ಟ್ರಂಪ್ರನ್ನ ಭೇಟಿಯಾಗಿರಲಿಲ್ಲ. ಇದು ಕೂಡ ಭಾರಿ ಚರ್ಚೆಗೆ ಕಾರಣವಾಗಿತ್ತು.
ಮೋದಿ ಟ್ರಂಪ್ ಅನ್ನ ಯಾಕೆ ಭೇಟಿಯಾಗಲಿಲ್ಲ?
ಅಮೆರಿಕ ಪ್ರವಾಸದ ವೇಳೆ ಡೊನಾಲ್ಡ್ ಟ್ರಂಪ್ ಅವರನ್ನ ಮೋದಿ ಯಾಕೆ ಭೇಟಿ ಆಗಲಿಲ್ಲ ಎಂಬುದಕ್ಕೆ ಕೇಂದ್ರ ಸರ್ಕಾರ ಕಾರಣಗಳನ್ನ ಕೂಡ ನೀಡಿತ್ತು. ಸಾಮಾನ್ಯವಾಗಿ ಪ್ರಧಾನಿ ಅವರ ವೇಳಾಪಟ್ಟಿ 5-6 ತಿಂಗಳ ಮುನ್ನವೇ ನಿಗದಿಯಾಗಿರುತ್ತೆ. ಅದಲ್ಲದೆ ಬ್ಯುಸಿ ಶೆಡ್ಯೂಲ್ ಕಾರಣ ಆ ಭೇಟಿ ನಿಗದಿ ಆಗಲಿಲ್ಲ ಅಂತ ಕೇಂದ್ರ ಸರ್ಕಾರ ಸ್ಪಷ್ಟನೆ ನೀಡಿತ್ತು. ಇದರ ಜೊತೆ ಮತ್ತಷ್ಟು ಕಾರಣಗಳಿವೆ. ಅಂದು ಅಧಿಕಾರದಲ್ಲಿದ್ದುದು ಡೆಮಾಕ್ರೆಟಿಕ್ ಪಕ್ಷದ ಸರ್ಕಾರ. ಅಮೆರಿಕದ ಉಪಾಧ್ಯಕ್ಷೆಯಾಗಿದ್ದವರು ಭಾರತೀಯ ಮೂಲದ ಕಮಲಾ ಹ್ಯಾರಿಸ್. ಒಂದು ವೇಳೆ ಟ್ರಂಪ್ ರನ್ನ ಭೇಟಿಯಾಗದಿದ್ರೆ ಅಮೆರಿಕ ಸರ್ಕಾರ ಇದು ಪಕ್ಷಪಾತದ ನಡೆ ಅಂತ ತೀರ್ಮಾನಿಸುತ್ತಿತ್ತು. ಅಮೆರಿಕದ ಒಳ ರಾಜಕೀಯದಲ್ಲಿ ತಮ್ಮನ್ನ ತಳುಕು ಹಾಕಿಕೊಳ್ಳಲು ಮೋದಿ ಬಯಸಿರಲಿಲ್ಲ.
2019ರಲ್ಲಿ ಮೋದಿಯವರು ಟ್ರಂಪ್ ಪರವಾಗಿ ಅಮೆರಿಕದ ಚುನಾವಣಾ ರ್ಯಾಲಿಯಲ್ಲಿ ಪಾಲ್ಗೊಂಡು ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ್ ಎಂದೇ ಘೋಷಿಸಿದ್ರು. ಆದರೆ ಆ ವರ್ಷ ಬಂದಿದ್ದು ಜೋ ಬೈಡನ್ ಸರ್ಕಾರ. ಈ ಸಂದರ್ಭದಲ್ಲಿ ಮೋದಿಯವರನ್ನ ವಿವಿಧ ಮಾಧ್ಯಮಗಳು ಟೀಕಿಸಿದ್ವು. ಡೆಮಾಕ್ರೆಟಿಕ್ ಸರ್ಕಾರದ ಜೊತೆ ಬಾಂಧವ್ಯ ಸುಧಾರಿಸಲು ಪ್ರಧಾನಿ ಮೋದಿ ಅವರು ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಪತ್ನಿ ಜಿಲ್ ಬೈಡನ್ಗೆ 7.5 ಕ್ಯಾರೆಟ್ ವಜ್ರದೊಡವೆಯನ್ನ ಉಡುಗೊರೆಯಾಗಿ ನೀಡಿದ್ರು. ಈ ಎಲ್ಲಾ ಸಂಗತಿಗಳು ಮೋದಿಯವರನ್ನ ಪ್ರಭಾವಿಸಿದ್ದಲೂ ಇರಬಹುದು.
ಸ್ಪೇಸ್ ಎಕ್ಸ್ನ ಎಲಾನ್ ಮಸ್ಕ್ ಮೇಲೂ ಗುಮಾನಿ. ಟೆಸ್ಲಾಗೆ ಅವಕಾಶ ಸಿಗದಿರುವುದೇ ಕಾರಣನಾ?
ಡೊನಾಲ್ಡ್ ಟ್ರಂಪ್ ಪ್ರಮಾಣ ವಚನ ಸಮಾರಂಭಕ್ಕೆ ಪ್ರಧಾನಿ ಮೋದಿ ಅವರಿಗೆ ಆಹ್ವಾನ ತಲುಪದಿರಲು ಟೆಸ್ಲಾ ದಿಗ್ಗಜ ಎಲಾನ್ ಮಸ್ಕ್ ಅವರ ಅಸಮಾಧಾನವೂ ಕಾರಣ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಭಾರತದಲ್ಲಿ ಟೆಸ್ಲಾ ಆರಂಭಿಸಲು ಮಸ್ಕ್ ಅವರಿಗೆ ಸಾಧ್ಯವಾಗದಿರುವ ಬಗ್ಗೆ ದೊಡ್ಡ ಅಸಮಾಧಾನವಿದೆ. ಎಲಾನ್ ಮಸ್ಕ್ ಟೆಸ್ಲಾ ಮೋಟಾರ್ಸ್ 2019ರಿಂದಲೇ ಭಾರತೀಯ ಮಾರುಕಟ್ಟೆಯನ್ನ ಪ್ರವೇಶಿಸಲು ಶತಾಯಗತಾಯ ಯತ್ನಿಸುತ್ತಿದ್ದರು. ಆದರೆ ಭಾರತೀಯ ತೆರಿಗೆ ನೀತಿ ಪ್ರಕಾರ 35 ಲಕ್ಷ ರೂಪಾಯಿಗಳವರೆಗೆ ಐಷಾರಾಮಿ ವಾಹನಗಳಿಗೆ 60% ಆಮದು ಸುಂಕ ವಿಧಿಸಲಾಗ್ತಾ ಇದೆ. ವಾಹನ ಬೆಲೆ 35 ಲಕ್ಷ ರು ದಾಟಿದ್ರೆ 100% ತೆರಿಗೆ ವಿಧಿಸಬಹುದು. ಟೆಸ್ಲಾ ಕಂಪನಿಯ ಅತ್ಯಂತ ಅಗ್ಗದ ಕಾರಿನ ಬೆಲೆ 37 ಲಕ್ಷ ರೂಪಾಯಿಗಳು. ಈ ಕಾರಣ ಮಸ್ಕ್ ಸಂಸ್ಥೆಗೆ 100% ತೆರಿಗೆ ಕಟ್ಟುವ ಅನಿವಾರ್ಯತೆ ಬಿತ್ತು. ಅಸಮಾಧಾನಗೊಂಡ ಮಸ್ಕ್ ಭಾರತದ ತೆರಿಗೆಯು ಯಾವುದೇ ದೊಡ್ಡ ರಾಷ್ಟ್ರದ ಟ್ಯಾಕ್ಸ್ಗೂ ಅಧಿಕ ಅಂತ ಆರೋಪಿಸಿದ್ರು. ಟೆಸ್ಲಾ ವಿವಾದ ಇಷ್ಟಕ್ಕೆ ನಿಲ್ಲಲಿಲ್ಲ. 2024ರ ಏಪ್ರಿಲ್ನಲ್ಲಿ ಮಸ್ಕ್ ಭಾರತ ಪ್ರವಾಸ ನಿಗದಿಯಾಗಿತ್ತು. ಆದರೆ ಕಡೇ ಕ್ಷಣದಲ್ಲಿ ಈ ಪ್ರವಾಸ ಮೊಟಕುಗೊಳಿಸಿ ಚೀನಾಕ್ಕೆ ಭೇಟಿ ನೀಡಿದ್ರು. ಅಲ್ಲಿಂದ ಟೆಸ್ಲಾ ಕಂಪನಿ ಭಾರತದಲ್ಲಿ ಹೂಡಿಕೆ ಮಾಡುವ ಆಲೋಚನೆಗಳನ್ನೇ ಮುಂದೂಡಿತ್ತು. ಈಗ ಅಮೆರಿಕದ ನಿಯೋಜಿತ ಅಧ್ಯಕ್ಷ ಟ್ರಂಪ್ಗೆ ಎಲಾನ್ ಮಸ್ಕ್ ಬಲಗೈ ಬಂಟ. ಭಾರತಕ್ಕೆ ಟೆಸ್ಲಾ ದಾರಿ ಸುಗಮವಾಗುವವರೆಗೆ ವಾಷಿಂಗ್ಟನ್ನಲ್ಲಿ ದಿಲ್ಲಿ ಸಂಬಂಧದ ಹಗ್ಗ ಜಗ್ಗಾಟ ನಡೆಯುತ್ತದೆ ಎಂಬ ಪ್ರಶ್ನೆ ಈಗ ಸದ್ಯಕ್ಕೆ ಎದ್ದು ಕುಳಿತಿದೆ.
ಅವರನ್ ಬಿಟ್ಟು ಇವರನ್ನ ಬಿಟ್ಟು ಮತ್ಯಾರು? ಅಮೆರಿಕದ ಕಣ್ಣ ಮುಚ್ಚಾಲೆ ಹೊಸತಲ್ಲ.
ಇನ್ನು ಭಾರತದ ಬದಲಾಗಿ China ಅಧ್ಯಕ್ಷರನ್ನ ಆಹ್ವಾನಿಸುವ ಅಮೆರಿಕದ ಹಿಂದಿನ ಲೆಕ್ಕಾಚಾರ ಹೊಸ ಭೌಗೋಳಿಕ ರಾಜಕೀಯಕ್ಕೆ ನಾಂದಿ ಹಾಡಲಿದೆಯೇ ಎಂಬ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಇಷ್ಟು ದಿನ ಅಮೆರಿಕವು ಚೀನಾವನ್ನ ದ್ವೇಷಿಸುತ್ತಾ ಭಾರತದೊಂದಿಗೆ ಸಕಲ ಸ್ನೇಹಿತ ಒಪ್ಪಂದಗಳನ್ನ ಮಾಡಿಕೊಳ್ತಾ ಇತ್ತು. ರಕ್ಷಣೆ, ತಂತ್ರಜ್ಞಾನ ರಂಗದಲ್ಲಿ ಭಾರತವನ್ನ ಬಲವರ್ಧನೆಗೊಳಿಸಲು ಸಾಕಷ್ಟು ಅನುಕೂಲಕರ ವಾತಾವರಣ ನಿರ್ಮಿಸಿಕೊಟ್ಟಿದೆ. ಆದರೆ ಇದೇ ಹೊತ್ತಿನಲ್ಲಿ ಟ್ರಂಪ್ 2.0 ಸರ್ಕಾರ ಚೀನಾದತ್ತ ವಾಲುತ್ತಿರುವುದು ಸ್ಪಷ್ಟವಾಗಿದೆ. ಅವರನ್ನ ಬಿಟ್ಟು ಇವರನ್ನ ಬಿಟ್ಟು ಮತ್ತೊಬ್ಬರು ಎನ್ನುವ ಅಮೆರಿಕದ ಕಣ್ಣ ಮುಚ್ಚಾಲೆ ಆಟ ಹೊಸತೇನೂ ಅಲ್ಲ. ಜಗತ್ತಿನ ಹಲವು ರಾಷ್ಟ್ರಗಳ ಭೌಗೋಳಿಕ ರಾಜಕೀಯದಲ್ಲಿ ಅಮೆರಿಕ ಇದೇ ತಂತ್ರವನ್ನೇ ಅನುಸರಿಸಿ ಮಜಾ ನೋಡಿದೆ. 1970ರ ಸನ್ನಿವೇಶದಲ್ಲಿ ಪಾಕಿಸ್ತಾನವನ್ನ ಇಲ್ಲಿನಂತೆ ಪ್ರೇಮಿಸಿದ್ದ ಅಮೆರಿಕವು ಭಾರತವೆಂದರೆ ಅಷ್ಟಕ್ಕಷ್ಟೇ ಎಂಬ ನಿರ್ಲಕ್ಷ್ಯ ಭಾವದಲ್ಲಿ ಕಾಣ್ತಾ ಇತ್ತು. ಆದರೆ 2000ರ ಇಸ್ವಿ ಬಳಿಕ ಪಾಕಿಸ್ತಾನವನ್ನ ನಿರ್ಲಕ್ಷಿಸಿ ಭಾರತವನ್ನ ಅಪ್ಪಿಕೊಳ್ಳುವ ರಾಜತಾಂತ್ರಿಕ ವ್ಯವಹಾರಕ್ಕೆ ಮುಂದಾಯಿತು. ಚೀನಾದ ಆಲಿಂಗನ ಮೂಲಕ ಟ್ರಂಪ್ ಏನನ್ನ ಹೇಳಲು ಹೊರಟಿದ್ದಾರೆ ಎಂಬುದು ಸದ್ಯ ಎಲ್ಲರಿಗೂ ಕಾಡುತ್ತಿರುವ ಯಕ್ಷ ಪ್ರಶ್ನೆ.
ಟ್ರಂಪ್ ಪದಗ್ರಹಣಕ್ಕೆ ಯಾರೆಲ್ಲ ಬರ್ತಾರೆ?
ಜನವರಿ 20ಕ್ಕೆ ಹೇಗಿರುತ್ತೆ ಅಧಿಕಾರ ಸ್ವೀಕಾರ?
ಇನ್ನು ಜನವರಿ 20ರಂದು ಡೊನಾಲ್ಡ್ ಟ್ರಂಪ್ ಪದಗ್ರಹಣ ಸಮಾರಂಭಕ್ಕೆ ಯಾರೆಲ್ಲ ಬರಲಿದ್ದಾರೆ ಎಂಬುದನ್ನ ನೋಡುವುದಾದರೆ, CNN ವರದಿ ಪ್ರಕಾರ Argentina, Italy, El Salvador, Ukraine, Hungary ಮತ್ತು China ಸೇರಿ ಹಲವು ರಾಷ್ಟ್ರಗಳ ಅಧ್ಯಕ್ಷರು ಮತ್ತು ಪ್ರಧಾನಿಗಳು ಟ್ರಂಪ್ ಪದಗ್ರಹಣ ಕಾರ್ಯಕ್ರಮದ ಅತಿಥಿಗಳ ಪಟ್ಟಿಯಲ್ಲಿದ್ದಾರೆ. China ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ಗೆ ವೈಟ್ ಹೌಸ್ ಆಹ್ವಾನಿಸಿದೆ. ಆದರೂ ಕೂಡ ಜಿನ್ಪಿಂಗ್ ಸಮಾರಂಭದಲ್ಲಿ ಪಾಲ್ಗೊಳ್ತಿಲ್ಲ ಎಂಬ ವರದಿಗಳು ಇವೆ. ಟ್ರಂಪ್ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಇಲ್ಲಿಯವರೆಗೆ $170 ಮಿಲಿಯನ್ ಅಂದ್ರೆ 1460 ಕೋಟಿ ರೂಪಾಯಿ ದೇಣಿಗೆ ಸಂಗ್ರಹವಾಗಿದ್ದು, ಇದು ಇನ್ನೂ ಹೆಚ್ಚುವ ನಿರೀಕ್ಷೆಯೂ ಇದೆ. ಚಾಟ್ ಜಿಪಿಟಿಯ ಮಾಲೀಕತ್ವ ಕಂಪನಿ ಓಪನ್ ಎಐನ ಸ್ಯಾಮ್ ಆಲ್ಟಮನ್ 8.5 ಕೋಟಿ ರೂಪಾಯಿ ದೇಣಿಗೆ ನೀಡಿದ್ರೆ, ಅಮೆಜಾನ್ ಸಂಸ್ಥೆ 17 ಕೋಟಿ ರೂಪಾಯಿ ನೀಡುವುದಾಗಿ ಘೋಷಣೆ ಮಾಡಿದೆ. ಈ ಬಾರಿಯ ಟ್ರಂಪ್ ಪದಗ್ರಹಣಕ್ಕೆ ಜೋ ಬೈಡನ್ರ ಸಮಾರಂಭಕ್ಕಿಂತ 3 ಪಟ್ಟು ಹೆಚ್ಚು ವೆಚ್ಚವಾಗಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಅಧಿಕಾರ ಸ್ವೀಕಾರ ಕಾರ್ಯಕ್ರಮ ಜಗತ್ತಿನ ಗಮನ ಸೆಳೆದಿದೆ. ಇದೇ ಮೊದಲ ಬಾರಿಗೆ ಬೇರೆ ದೇಶಗಳ ಪ್ರತಿನಿಧಿಗಳನ್ನ ಪ್ರಮಾಣ ವಚನ ಸಮಾರಂಭಕ್ಕೆ ಆಹ್ವಾನಿಸಲಾಗ್ತಾ ಇದ್ದು, ಇದರಲ್ಲೂ ಟ್ರಂಪ್ ತಂತ್ರಗಾರಿಕೆ ಬಳಸ್ತಿದ್ದಾರೆ. ಭಾರತಕ್ಕಿಂತ ಚೀನಾಗೆ ಹೆಚ್ಚಿನ ಆದ್ಯತೆಯನ್ನ ಟ್ರಂಪ್ ಕೊಡ್ತಾ ಇದ್ದು, ಮುಂದೆ ಏನೆಲ್ಲ ಆಗಲಿದೆ ಎಂಬುದು ಸದ್ಯದ ಕುತೂಹಲ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜ್ ಅನ್ನು ಫಾಲೋ ಮಾಡಿ. ಧನ್ಯವಾದಗಳು.